ಜನರಿಗೆ ಅಸಮಾಧಾನದ ರೀತಿಯಲ್ಲಿ ಮಾತಾಡಿದ್ದಾರೆ. ಸರ್ಕಾರದ ಯೋಜನೆ ದುಡ್ಡು ಕೊಟ್ಟದ್ದವರು. ಅಷ್ಟು ಜನ ನಾವು 38 ಮಂದಿ ಒಂದೇ ರೀತಿ ಯೂನಿಫಾರ್ಮ್ ಮಾಡಿ ನಾವು ಪೌರ ಕಾರ್ಮಿಕರಿಂದ ಬೇರೆ ನೋಡ್ಲಿಲ್ಲ. ಆದ್ರೂ ನಮ್ಮ ಬಗ್ಗೆ ಏನೇನೋ ಅವಹೇಳನ ಮಾತುಗಳನ್ನು ಹೇಳ್ತಾರೆ. ಅದು ಬೇಸರ ತಂದಿದೆ. ಇದರ ಬಗ್ಗೆ ನಮಗೆ ಯಾರು
ಅದು ಸ್ಪೀಕರ್ ಅನ್ನು ಅವಹೇಳನ ಮಾಡಿದ್ದಕ್ಕೆ ಮಾತ್ರ ಮಾಡಿದ್ದು. ಸ್ಪೀಕರ್ ಅನ್ನು, ನಮ್ಮ ಸಮುದಾಯದ ಒಬ್ಬ ಸ್ಪೀಕರ್ ಅನ್ನು ಅವಹೇಳನ ಮಾಡಿದ್ದು. ಅಲ್ಲಲ್ಲ, ಸ್ಪೀಕರ್ ಅನ್ನು, ಸ್ಪೀಕರ್ ಅಲ್ಲಲ್ಲ, ಸ್ಪೀಕರ್ ಅನ್ನು ಅವಹೇಳನ ಮಾಡಿದ್ದು. ಸ್ಪೀಕರ್ ಅನ್ನು ಅವಹೇಳನ ಮಾಡಿದವರು. ಸ್ಪೀಕರ್ ಅನ್ನು ಅವಹೇಳನ ಮಾಡಿದ್ದು. ಸ್ಪೀಕರ್ ಅನ್ನು, ಸ್ಪೀಕರ್ ಅನ್ನು ಅವಹೇಳನ ಮಾಡಿದ್ದು. ನಾವು ಸ್ಪೀಕರ್ ಅನ್ನು ಅವಹೇಳನ ಮಾಡಿದ್ದು.
ಬೇರೆ ಜಾಗವನ್ನು ನೋಡಿ ಅಷ್ಟೇ.
ವಿಷಯಕ್ಕೆ ಹೋದ್ದು ನಾವು ಅಲ್ಲಿ.
ಅದೆಲ್ಲ ನನ್ನ ಪೇಪರಲ್ಲಿ ಫೋಟೋ ಹಾಕಿ ನನ್ನ ಮಾನ ನಷ್ಟ ಮಾಡಿದ್ದಾರೆ. ಇದಕ್ಕೆ ಯಾರು ಹೊಣೆ ಸರ್? ಒಂದು ಅಧ್ಯಯನ ಪ್ರವಾಸ ಹೋದದ್ದು ನಾನು ತಪ್ಪ? ನಾನೆಲ್ಲರನ್ನು 38 ಮಂದಿಯನ್ನು ಕರ್ಕೊಂಡು ಹೋದ ತಪ್ಪ? ಪುತ್ತೂರಿಂದ ಒಂದು 4 ದಿನ
ಪುತ್ತೂರಿಂದ ಹೋಗಿದ್ದಾರೆ, ಮಂಗಳೂರಿಂದ ಹೋಗಿದ್ದಾರೆ.
ಅದು ನನ್ನ ಅಲ್ಲ, ನಾವು ನಿಮ್ಮ
ಕೆಲವರು ಕೆಡಿಪಿ ಮೀಟಿಂಗ್
ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ನನ್ನ ಅಲ್ಲ, ನಾನು ಇದಕ್ಕೆ ಮಾನ ನಷ್ಟ ಆಗ್ತೇನೆ. ನನ್ನ ಮತ್ತು ಮುಖ್ಯ ಅಧಿಕಾರಿಯ ಫೋಟೋವನ್ನು ಹಾಕಿ ಪೇಪರಲ್ಲಿ ಕೊಟ್ಟಿದ್ದಾರೆ. ಯಾವ ಕಾರಣಕ್ಕೆ ನೋಡಿ ಸರ್, ನನ್ನ ಗಂಡ ಇಲ್ಲಿ ಪೌರ ಕಾರ್ಮಿಕ, ಅವರೊಟ್ಟಿಗೆ ನಾನು ಹೋದ್ದು.
ಪೇಪರ್ ಹಾಕಿದ್ದಾರೆ ಸರ್.
ನನ್ನ ಫೋಟೋ ಹಾಕಿದ್ದು ಇವ್ರು ಎಷ್ಟಕ್ಕೆ ಎಷ್ಟು ಸರಿ?
ಅದೆಲ್ಲ ಒಳ್ಳೇದಲ್ಲ.
ಯಾರು ಹಾಕಿದ್ದು? ನಗರ ಪಂಚಾಯತ್ ಅವರಿಗೆ ಇನ್ನೂ ತಂದಿದ್ದಾರೆ. ಅದು ಮಾಡಿದವರು ಯಾರು? ನಾನು ಬಂದು ನಮ್ಮ ಸರ್ಕಾರದವರು. ನಾವು ಇದಕ್ಕೆ ಮೀಟಿಂಗ್ ಮಾಡಿ
ಈಗ ಇವಾಗ ಇದಕ್ಕೆ ಏನ್ ಮಾಡ್ಬೇಕು ಅಂತ ನೀವು ಪ್ರಪೋಸಲ್ ಕಳಿಸಿ, ಜಾಗವನ್ನು ಐಡೆಂಟಿಫೈ ಮಾಡಿ ಹೇಳಿ, ಅದನ್ನು ಇದು ಮಾಡೋಣ.
ಜಾಗ ಇದ್ದ ನೋಡಿ ಸರ್, ಕಸದೇ ಸಮಸ್ಯೆ. ಜನರಿಗೆ ಅಸಮಾಧಾನದ ರೀತಿಯಲ್ಲಿ ಮಾತಾಡಿದ್ದಾರೆ. ಸರ್ಕಾರದ ಯೋಜನೆ ದುಡ್ಡು ಕೊಟ್ಟದ್ದವರು. ಅಷ್ಟು ಜನ ನಾವು 38 ಮಂದಿ ಒಂದೇ ರೀತಿ ಯೂನಿಫಾರ್ಮ್ ಮಾಡಿ ನಾವು ಪೌರ ಕಾರ್ಮಿಕರಿಂದ ಬೇರೆ ನೋಡ್ಲಿಲ್ಲ. ಆದ್ರೂ ನಮ್ಮ ಬಗ್ಗೆ ಏನೇನೋ ಅವಹೇಳನ ಮಾತುಗಳನ್ನು ಹೇಳ್ತಾರೆ. ಅದು ಬೇಸರ ತಂದಿದೆ. ಇದರ ಬಗ್ಗೆ ನಮಗೆ ಯಾರು
ಅದು ಸ್ಪೀಕರ್ ಅನ್ನು ಅವಹೇಳನ ಮಾಡಿದ್ದಕ್ಕೆ ಮಾತ್ರ ಮಾಡಿದ್ದು. ಸ್ಪೀಕರ್ ಅನ್ನು, ನಮ್ಮ ಸಮುದಾಯದ ಒಬ್ಬ ಸ್ಪೀಕರ್ ಅನ್ನು ಅವಹೇಳನ ಮಾಡಿದ್ದು. ಅಲ್ಲಲ್ಲ, ಸ್ಪೀಕರ್ ಅನ್ನು, ಸ್ಪೀಕರ್ ಅಲ್ಲಲ್ಲ, ಸ್ಪೀಕರ್ ಅನ್ನು ಅವಹೇಳನ ಮಾಡಿದ್ದು. ಸ್ಪೀಕರ್ ಅನ್ನು ಅವಹೇಳನ ಮಾಡಿದವರು. ಸ್ಪೀಕರ್ ಅನ್ನು ಅವಹೇಳನ ಮಾಡಿದ್ದು. ಸ್ಪೀಕರ್ ಅನ್ನು, ಸ್ಪೀಕರ್ ಅನ್ನು ಅವಹೇಳನ ಮಾಡಿದ್ದು. ನಾವು ಸ್ಪೀಕರ್ ಅನ್ನು ಅವಹೇಳನ ಮಾಡಿದ್ದು.
ಬೇರೆ ಜಾಗವನ್ನು ನೋಡಿ ಅಷ್ಟೇ.
ವಿಷಯಕ್ಕೆ ಹೋದ್ದು ನಾವು ಅಲ್ಲಿ.
ಅದೆಲ್ಲ ನನ್ನ ಪೇಪರಲ್ಲಿ ಫೋಟೋ ಹಾಕಿ ನನ್ನ ಮಾನ ನಷ್ಟ ಮಾಡಿದ್ದಾರೆ. ಇದಕ್ಕೆ ಯಾರು ಹೊಣೆ ಸರ್? ಒಂದು ಅಧ್ಯಯನ ಪ್ರವಾಸ ಹೋದದ್ದು ನಾನು ತಪ್ಪ? ನಾನೆಲ್ಲರನ್ನು 38 ಮಂದಿಯನ್ನು ಕರ್ಕೊಂಡು ಹೋದ ತಪ್ಪ? ಪುತ್ತೂರಿಂದ ಒಂದು 4 ದಿನ
ಪುತ್ತೂರಿಂದ ಹೋಗಿದ್ದಾರೆ, ಮಂಗಳೂರಿಂದ ಹೋಗಿದ್ದಾರೆ.
ಅದು ನನ್ನ ಅಲ್ಲ, ನಾವು ನಿಮ್ಮ
ಏನ್ ಸಮಸ್ಯೆ ಏನಿದೆ?
ಕೆಲವರು ಕೆಡಿಪಿ ಮೀಟಿಂಗ್
ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ನನ್ನ ಅಲ್ಲ, ನಾನು ಇದಕ್ಕೆ ಮಾನ ನಷ್ಟ ಆಗ್ತೇನೆ. ನನ್ನ ಮತ್ತು ಮುಖ್ಯ ಅಧಿಕಾರಿಯ ಫೋಟೋವನ್ನು ಹಾಕಿ ಪೇಪರಲ್ಲಿ ಕೊಟ್ಟಿದ್ದಾರೆ. ಯಾವ ಕಾರಣಕ್ಕೆ ನೋಡಿ ಸರ್, ನನ್ನ ಗಂಡ ಇಲ್ಲಿ ಪೌರ ಕಾರ್ಮಿಕ, ಅವರೊಟ್ಟಿಗೆ ನಾನು ಹೋದ್ದು.
ಪೇಪರ್ ಹಾಕಿದ್ದಾರೆ ಸರ್.
ನನ್ನ ಫೋಟೋ ಹಾಕಿದ್ದು ಇವ್ರು ಎಷ್ಟಕ್ಕೆ ಎಷ್ಟು ಸರಿ?
ಅದೆಲ್ಲ ಒಳ್ಳೇದಲ್ಲ.
ಯಾರು ಹಾಕಿದ್ದು?
ಅವರಿಗೆ ಇಲ್ಲ ರೀತಿಯಲ್ಲಿ ತಂದಿದ್ದಾರೆ. ಅದು ಮಾಡಿದವರು ಯಾರು? ನಾನು ನಮ್ಮ ಸರ್ಕಾರದವರು. ನಾವು ಇದಕ್ಕೆ ಮೀಟಿಂಗ್ ಮಾಡಿ.
ಈಗ ಇವಾಗ ಇದಕ್ಕೆ ಏನ್ ಮಾಡ್ಬೇಕು ಅಂತ ನೀವು ಜಾಗ ಐಡೆಂಟಿಫೈ ಮಾಡಿ ಹೇಳಿ, ಅದನ್ನ ಇದು ಮಾಡೋಣ.
ಜಾಗ ಇದ್ದ ನೋಡಿ ಸರ್, ಕಸದೇ ಸಮಸ್ಯೆ.